ದೇವಣಿ.
ಹಾಂ ಸರ್, ಇವು ಕೆಲಸ ಹೆಂಗೆ ಮಾಡ್ತಾವೆ ಸರ್ ಇವು?
ದೇವಣಿ ಮಸ್ತ್ ಮಾಡ್ತಾವ್ರಿ ಒಕ್ಕಲ್ತನ ಬೇಕಾದ ನೋಡ್ರಿ ನೀವು.
ಒಕ್ಕಲ್ತನ ಕೆಲಸ ಅದ. ಯಾ ಇವು ಎಷ್ಟು ರೇಟ್ಗೆ ಅದಾವ ಸರ್ ಇವು?
ಇವು ನೋಡ್ರಿ ಒಂದು ಐವತ್ತರ ತನಕ ಕೇಳಕತ್ತಾರ, ನಾವು ಕೊಟ್ಟಿಲ್ಲ ಈಗ.
ಒಂದು ಐವತ್ತರ ತನಕ ಕೇಳಿದ್ರು ಕೂಡ ತಾವು ಕೊಟ್ಟಿಲ್ಲ.
ಒಂದು ಏನಾರ ಅರವತ್ತರ ಸನಿ ಹೋಗ್ಬೇಕು ಇವು.
ಐವತ್ತರ ಸನಕ್ಕೆ ಹೋಗಿ ಸರ್. ಸರ್, ನೀವು ಇದೇ ಸಂತಿಗೆ ಯಾಕೆ ಬಂದ್ರಿ ಸರ್ ನೀವು?
ಮಾರ್ಲಕ್ಕ ಯಾವಾಗಲೂ ಬರ್ತೀವಿ ಇಲ್ಲಿಗೆ ರೀ.
ಅಂದ್ರೆ ಇದು ತುಂಬ ಫೇಮಸ್ ಇದೆ ಸರ್ ನಿಮಗೆ ಎತ್ತುಗಳ ಮಾರಕ್ಕೆ?
ಹಾಂ, ಆ ಕಡೆ ಹೋಗಲ್ಲ.
ಹಾಂ ಹಾಂ ಇಲ್ಲಿ ಕಡೆಗಳು ಬರೋದಿಲ್ಲ, ಬರೀ ರೈತರು ಬರ್ತಾರೆ ಸರ್ ಇಲ್ಲಿ.
ಹ್ಞೂ, ಕಟ್ಕೊರವಲ್ರಿ ದವಣಿ.
ಹಾಂ ಸರ್, ಓಕೆ ಸರ್.
ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇದು ನಮ್ಮದು ರೈತರ ಚಾನಲ್ಲು. ರೈತರಿಗಾಗಿ ವಿಶೇಷ ವಿಶೇಷ ವಿಡಿಯೋ ಕೊಡ್ತೀನಿ ಅಂತ ಹೇಳ್ತೀನಲ್ಲ, ಅದೇ ರೀತಿಯಾಗಿ ಇವತ್ತು ನಮ್ಮ ರೈತರ ಬೆನ್ನೆಲುಬು ಅಂದರೆ ಏನಪ್ಪ ಅಂದ್ರೆ, ನಮಗೆ ಒಂದು ಯಾವುದಾದ್ರೂ ಒಂದು ಆಸ್ತಿ ಅಂದ್ರೆ ಅದು ಎತ್ತುಗಳು. ಎತ್ತಿದ್ರೆ ನಮ್ಮದು ಕಮ್ತ, ಎತ್ತಿದ್ರೆ ನಮ್ಮದು ಒಂದು ನಮ್ಗೆ ಸ್ಟ್ರಾಂಗ್ ಬೆನ್ನೆಲುಬು ಅಂತಲೇ ಯಾವ ಥರ ಹೇಳ್ತೀವಿ. ಅಂಥ ಎತ್ತುಗಳ ಸಂತೆ ಅಂದ್ರೆ ಇವತ್ತು ಗುಲ್ಬರ್ಗ ಜಿಲ್ಲೆಯ ಮಳಖೇಡ ಗ್ರಾಮ, ಅಂದ್ರೆ ಸೇಡಂ ತಾಲೂಕಿನ ಮಳಖೇಡ ಗ್ರಾಮದಲ್ಲಿದೆ. ಇಲ್ಲಿ ವಿಶೇಷ ಏನಪ್ಪ ಅಂತಂದ್ರೆ ಎರಡು ಥರದ ಊರುಗಳಂದ್ರೆ ನಮ್ಮ ಉತ್ತರ ಕರ್ನಾಟಕದಲ್ಲಿ ನಾವು ಸೀಮೆ ಊರು ಅಂತ ಯಾವ ಥರ ಹೇಳ್ತೀವಿ, ಅದು ಇಲ್ಲಿ ಅದು ಮಹಾರಾಷ್ಟ್ರದ ಕಿಲಾರಿ ಎತ್ತುಗಳು. ಮತ್ತು ಇವಲ್ಲಿ ಹಿಡ್ಕೊಂಡು ಹೋಗ್ತಿದಾರೆ ರೈತರು, ಅದು ದೇವಣಿ ಅಂತಂತಂದು ನಾವು ನೋಡ್ತಾ ಇರ್ಬೋದು. ಈ ಥರ ದೇವಣಿ ಮತ್ತು ಕಿಲಾರಿ ಎತ್ತುಗಳ ಇಲ್ಲಿ ಬಹಳಷ್ಟು ಇಲ್ಲಿ ಮಾರಾಟ ಆಗುವಂಥವು ಮತ್ತು ಈ ಸಂತೆಗೆ ಬರುವಂಥದ್ದು ವಿಶೇಷವಾಗಿದೆ. ಇವೆರಡು ಒಂದು ಮಹಾರಾಷ್ಟ್ರದ ತಳಿಗಳಾಗಿದ್ದರೂ ಕೂಡ ನಮ್ಮಲ್ಲಿ ಇದು ವಿಶೇಷವಾಗಿ ಉತ್ತರ ಕರ್ನಾಟಕ ಮತ್ತು ನಮ್ಮ ರಾಜ್ಯದಲ್ಲಿ ಅಲ್ಲಲ್ಲಿ ಕಿಲಾರಿ ಎತ್ತುಗಳ ಮಾರಾಟ ಆಗ್ತಾನೆ ಇದೆ. ಇಲ್ಲಿ ವಿಶೇಷ ಏನಪ್ಪ ಅಂತಂದ್ರೆ ಇಲ್ಲಿ ರೈತರು ಸುಮಾರು ಮೂವತ್ತು ವರ್ಷಗಳಿಂದ ಇಲ್ಲಿ ರೈತರು ನೋಡ್ರಿ ಮೂವತ್ತು ವರ್ಷದಿಂದ ಸಣ್ಣ ಸಣ್ಣ ಕರುಗಳನ್ನು ಖರೀದಿ ಮಾಡ್ತಾರೆ ಈ ಸಂತೆಯಲ್ಲಿ. ಅವು ಒಂದಲ್ಲ, ಎರಡಲ್ಲ, ಮೂರಲ್ಲ, ಹೀಗೆ ಐದಾರು. ನಾವು ಈ ಉತ್ತರ ಕನ್ನಡದಲ್ಲಿ ಕುರಿ ಮರಿಗಳು ಯಾವ ಥರ ಸಾಕಾಣಿಕೆ ಮಾಡ್ತಾರೆ ನೋಡ್ರಿ, ಒಂದೇ ಕಲರ್ ಆ ಥರ ಒಂದೇ ಕಲರಿನ ನಮ್ಗೆ ನಾವು ಖರೀದಿ ಮಾಡಿ ಸ್ವಲ್ಪ ದಿವಸ ನಂತರ ಯಾವ ಥರ ಮಾರಾಟ ಮಾಡ್ತೀವಿ, ಇಲ್ಲಿ ಅದೇ ರೀತಿಯಾಗಿ ಕರುಗಳನ್ನು ತಗೊಂಡೋಗಿ ಸುಮಾರು ಒಂದು ಎರಡಲ್ಲೋ ಈ ಥರ ಇದನ್ನು ಮಾಡಿಕೊಂಡು ಅವುಗಳನ್ನು ಮೇಸಾಟ ಮಾಡಿ ಇಲ್ಲಿ ತಂದು ಮಾರಾಟ ಮಾಡೋದು ಒಂದು ವಿಶೇಷ ಈ ಸಂತೆ ಒಂದು ವಿಶೇಷವಾಗಿದೆ. ಏನಪ್ಪ ಅಂತಂದ್ರೆ ಈ ಸಂತೆಯಲ್ಲಿ ಬ ಒಂದು ಲಕ್ಷ ಐವತ್ತು ಸಾವಿರದಿಂದ ಎರಡು ಲಕ್ಷ, ಮೂರು ಲಕ್ಷ ಹೀಗೆ ದುಬಾರಿ ಎತ್ತುಗಳು ಇಲ್ಲಿ ಮಾರಾಟ ಆಗ್ತಾವು. ಇದು ರೈತರಿಗೆ ತಾವು ಒಂದು ಆದಾಯದ ಒಂದು ಸಂತೆ ಅಂತಲೇ ಹೇಳ್ಬೋದು. ಇಲ್ಲಿ ಕೇವಲ ರೈತರಿಗಾಗಿರುವಂಥ ಸಂತೆನ ಅಂತಲೇ ಹೇಳ್ಬೋದು. ಇಲ್ಲಿ ಮಾರಾಟ ಆಗ್ತಿರೋ ಮರಿ ಮರಿಗಳು ರೈತರು ಹೋಗ್ತಾರೆ, ಎತ್ತುಗಳನ್ನು ರೈತರೇ ಒಯ್ತಾರೆ ಅನ್ನೋದು ಒಂದು ವಿಶೇಷವಾದ ಒಂದು ಈ ಸಂತೆಯ ಒಂದು ವಿಶೇಷ ಅಂತಂದ್ರೆ ಇದು ನಮ್ಮ ಗುಲ್ಬರ್ಗ ಜಿಲ್ಲೆಯಲ್ಲಿ ಅತಿ ದೊಡ್ಡ ಮಳಖೇಡ ದನಗಳ ಸಂತೆ ಅಂತ ಅಂತಲೇ ಹೇಳ್ಬೋದು.
ಸರ್, ನಾವು ಇಲ್ಲಿ ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲಿಂದ ಬಂದಿದ್ದೀವಿ ಸರ್. ಸರ್, ಇದು ಏನು ಸ್ವಲ್ಪ ಇದ್ರ ಬಗ್ಗೆ ಸ್ವಲ್ಪ ಎಲ್ಲ ಮಾಹಿತಿ ಕೊಡ್ತೀರಾ? ಇಲ್ಲೆಲ್ಲ ತುಂಬ ಎತ್ತುಗಳದಾವು, ಚೆನ್ನಾಗಿದಾವು
ಇದು ಗುಲ್ಬರ್ಗ ಜಿಲ್ಲೆ ಸೇಡಂ ತಾಲೂಕು ಮಳಖೇಡ್ ಗ್ರಾಮ, ಇದು ಮಳಖೇಡ್ ಒಂದು ಹೋಬಳಿಯಲ್ಲಿ ಬರುವಂಥ ಒಂದು ಕೃಷಿ ಕೃಷಿಗಾಗಿ ಮಾಡುವಂಥ ದನಗಳು.
ಸರ್, ಸ್ವಲ್ಪ ಜೋರಾಗಿ ಹೇಳಿ. ಹಾಂ ಸರ್. ಮಳಿಕೆರೆ ಗ್ರಾಮ ಸರ್. ಹಾಂ ಸರ್. ಹಾಂ ಸರ್.
ಇದರಲ್ಲಿ ಎರಡು ದನ ಎರಡು ತಳಿಗಳು ಇಲ್ಲಿ ಇರ್ತವೆ ಹೆಚ್ಚ ಅತಿ ಹೆಚ್ಚಾಗಿ ದವಣಿ ಮತ್ತು ಕಿಲಾರಿಗಳನ್ನು.
ಹಾಂ ಸರ್. ಹಾಂ ಸರ್.
ಈ ಕಿಲಾರಿ ಎತ್ತು ಮತ್ತು ದವಣಿ ಎತ್ತುಗಳು ರೈತರಿಗಾಗಿ ಮಾಡುವಂಥ ಮಾರಾಟ ಇದು.
ಹಾಂ ಸರ್.
ಉದ್ದೇಶ ರೈತರ ಬೆಳವಣಿಗೆಗೆ ಸ್ವಲ್ಪ ಅಭಿವೃದ್ಧಿ ಹೆಚ್ಚಾಗಲಿ, ರೈತರಿಗೆ ಸ್ವಲ್ಪ ಆದಾಯ ಚೆನ್ನಾಗಾಗಲಿ ಅನ್ನೋ ಒಂದು ಉದ್ದೇಶದಾಗಿ ಈ ಬೆಳೆಗಳು, ಈ ತಳಿಗಳನ್ನು ನಾವು ಅತಿ ಹೆಚ್ಚಾಗಿ ಇಲ್ಲಿ ಮಾರಾಟವನ್ನು ಮಾಡಲಾಗುವುದು ಮಾಡಲಾಗುತ್ತೆ.
ಹಾಂ ಸರ್. ಹಾಂ ಸರ್. ಹಾಂ ಸರ್. ಅಂದರೆ ಸರ್, ಇದು ದೇವಣಿ ತಳಿ ಏನು ಸರ್ ಇದು?
ಹಾಂ, ದೇವಣಿ ಸರ್, ದೇವಣಿ ತಳಿಗಳು.
ಹಾಂ ಸರ್. ಸರ್, ಇಲ್ಲಿ ಭಾಳ ಎತ್ತುಗಳು ನೋಡ್ತಾ ಇದೀವಿ, ಎಲ್ಲ ಒಂದೇ ಥರ ಎತ್ತುಗಳದಾವ ಸರ್.
ಹಾಂ ಸರ್.
ಇದು ಹೆಂಗೆ ಸರ್ ಇದು ಈ ಥರ ಎಲ್ಲ ಯಾವ ಥರ ಒಂದೇ ಥರ ತಳಿಗಳಿದಾವೆ ಸರ್ ಇಲ್ಲಿ?
ಈ ಇದು ಏನಾಗುತ್ತೆ, ಆಕಳು ಮತ್ತು ಇಲ್ಲಿ ಅಡಾಪ್ಟ್ ಆಗಿರುವಂಥ ದನಗಳಿವು. ಹಾಂ, ಈ ದೋಣಿ ದನಗಳು ಮತ್ತು ಹಸುಗಳು ಇದು ಈ ಒಂದು ಜಿಲ್ಲೆಗೆ ಅಡಾಪ್ಟ್ ಆಗಿರುವಂಥ ಹಸುಗಳು ಅತಿ ಹೆಚ್ಚಾಗಿ
ಅಂದ್ರೆ ಅಂದರೆ ಈ ಜಿಲ್ಲೆಯಲ್ಲಿ ಅತಿ ಹೆಚ್ಚು ದೇವಣಿ ತಳಿ ಆಕಳು ಮತ್ತು ಎತ್ತುಗಳು ಸಿಗ್ತವೆ ಸರ್ ನಿಮಗೆ?
ಸಿಗುತ್ತೆ ಸರ್.
ಓಕೆ ಓಕೆ ಸರ್. ಹಾಂ ಸರ್.
ಹಾಂ,
ಸರ್, ಈ ಸಂತೆ ವಿಶೇಷ ಏನು ಸರ್ ಇದು?
ಇದು ಮಳಖೇಡ್ ಮಳಖೇಡ್ ಸಂತಿ ಮಂಗಳವಾರ ಒಂದು ದಿನ ನಡೆಯುತ್ತೆ.
ಹಾಂ ಸರ್.
ಇಲ್ಲಿ ಸುತ್ತಮುತ್ತ ಹಳ್ಳಿಯ ಜನರು, ಆಮೇಲೆ ಬೇರೆ ಜಿಲ್ಲೆದವರು ಕೂಡ ಇಲ್ಲಿ ಬಂದು ಈ ಎತ್ತುಗಳನ್ನ ತುಂಬಾ ಬೇಡಿಕೆ ಇರೋದ್ರಿಂದ ಬ ಈ ಪ್ರದೇಶದಲ್ಲಿ ಬಂದು ಬಹಳಷ್ಟು ಜನ ತೆಗೆದುಕೊಂಡು ಹೋಗ್ತಾರೆ.
ಹಾಂ ಸರ್. ಹಾಂ ಹಾಂ
ಇದು ಬೆಳಗ್ಗೆ ಏಳು ಗಂಟೆಗೆ ಸುಮಾರು ಪ್ರಾರಂಭವಾಗಿ ಸಾಯಂಕಾಲ ಐದು ಗಂಟೆವರೆಗೂ ಇರುತ್ತೆ ಇದು.
ಹಾಂ ಹಾಂ ಸರ್.
ಕೇಳೋರಿಗೆ ಎತ್ತುಗಳ ಬಗ್ಗೆ ಇವೇ ಯಾವ ಎತ್ತುಗಳು, ಇವೇ ತಳಿಗಳು ಅಂತ.
ಇವು ದೇವಣಿ ಹಳ್ಳಿ ಎತ್ಕೊಳ್ಳಿ ಇವು ದೇವಣಿ.
ಸರ್, ಇದು ಎತ್ತುಗಳು ನಿಮ್ಮವ ಸರ್ ಇವು?
ಹಾಂ, ನಮ್ಮನೆ.
ಅಂದರೆ ನೀವು ಮಾರ್ತಾ ಇದ್ದೀರಿ ಸರ್, ಈ ಮಾಡೋಕ್ಕಾಗಲಾರ್ದ ಮಾರ್ತಾ ಇದ್ದೀರಿ.
ಹಾಂ ರೀ, ಹಾಂ ರೀ.
ಸರ್, ಇದು ಯಾವ ತಳಿ ಸರ್ ಇದು?
ಇದು ಹಳ್ಳಿ ದೇವಣಿ.
ಹಾಂ ಸರ್.
ದೇವಣಿ ಮಸ್ತ್ ಮಾಡ್ತಾವ್ರಿ ಒಕ್ಕಲ್ತನ ಬೇಕಾದ ನೋಡ್ರಿ ನೀವು.
ಇವು ಕೆಲಸ ಹೆಂಗೆ ಮಾಡ್ತಾವೆ ಸರ್ ಇವು? ಒಕ್ಕಲ್ತನ ಕೆಲಸ ಅದ. ಯಾ ಇವು ಎಷ್ಟು ರೇಟ್ಗೆ ಅದಾವೆ ಸರ್ ಇವು?
ಇವು ನೋಡ್ರಿ ಒಂದು ಐವತ್ತರ ತನಕ ಕೇಳಕತ್ತಾರ, ನಾವು ಕೊಟ್ಟಿಲ್ಲ ಈಗ.
ಒಂದು ಐವತ್ತರ ತನಕ ಕೇಳಿದ್ರು ಕೂಡ ತಾವು ಕೊಟ್ಟಿಲ್ಲ.
ಒಂದು ಏನಾರ ಅರವತ್ತರ ಸನಿ ಹೋಗ್ಬೇಕು ಇವು.
ಐವತ್ತರ ಸನಕ್ಕೆ ಹೋಗಿ ಸರ್. ಸರ್, ನೀವು ಇದೇ ಸಂತಿಗೆ ಯಾಕೆ ಬಂದ್ರಿ ಸರ್ ನೀವು?
ಮಾರ್ಲಕ್ಕ ಯಾವಾಗಲೂ ಬರ್ತೀವಿ ಇಲ್ಲಿಗೆ ರೀ.
ಅಂದರೆ ಇದು ತುಂಬ ಫೇಮಸ್ ಇದೆ ಸರ್ ನಿಮಗೆ ಎತ್ತುಗಳ ಮಾರೋಕ್ಕೆ?
ಹಾಂ, ಆ ಕಡೆ ಹೋಗಲ್ಲ.
ಹಾಂ ಹಾಂ. ಇಲ್ಲಿ ಕಡೆಗಳು ಬರೋದಿಲ್ಲ, ಬರೀ ರೈತರು ಬರ್ತಾರೆ ಸರ್ ಇಲ್ಲಿ.
ಹ್ಞೂ, ಕಟ್ಕೊರವಲ್ರಿ ದವಣಿ.
ಹಾಂ ಸರ್.
ಹ್ಞೂ.
Okay sir.
खाली यूट्यूब में डालते नहीं वीडियो। अवा यूट्यूब में आते हैं महिला भी आओ।
सब लोग देख।
ಇಲ್ಲಿ ಎತ್ತುಗಳು, ಆಕಳ ಇಲ್ಲಿ ನೋಡಿ, ಇದು ಒಂದು ದಿನದ ಹಿಂದೆ ಆಕಳಿದೆ, ಇದನ್ನು ತಂದು ಇಲ್ಲಿ ಮಾರ್ತಾ ಇದ್ದಾರೆ. ಇಲ್ಲಿ ಎಲ್ಲ ರೀತಿಯ ಎತ್ತು, ಆಕಳ, ಕರು ಅತಿ ಹೆಚ್ಚಾಗಿ ಸಿಗುವಂಥದ್ದು ಅಂದರೆ ಎತ್ತುಗಳು ನಮಗೆ. ಇಲ್ಲಿ ಎತ್ತುಗಳ ವ್ಯಾಪಾರ ತುಂಬ ಭರದಿಂದ ಸಾಗೈತಿ. ಮಳಖೇಡ ಸಂತೆ.
ಮಳಖೇಡ ಸಂತೆ ಇದು ನಮ್ಮ ಗುಲ್ಬರ್ಗ ಜಿಲ್ಲೆಯ ಅತಿ ದೊಡ್ಡ ಸಂತೆ ಹೇಳ್ಬೋದು. ಇದು ಒಂದಲ್ಲ, ಎರಡಲ್ಲ, ನೂರಲ್ಲ, ಸಾವಿರಾರು ಎತ್ತುಗಳ ಒಂದು ದೊಡ್ಡ ಸಂತೆ. ಪ್ರತಿ ವಾರದ ಮಂಗಳವಾರ ಈ ಸಂತೆ ನಡೆ ಜರುಗುತ್ತೆ. ಅಂದರೆ ಇವತ್ತು ಈ ಸಂತೆ ಆಗಿತ್ತು. ಅಂದ್ರೆ ಬೆಳಗಿನ ಜಾವದಿಂದ ಸಾಯಂಕಾಲ ಐದು ಗಂಟೆವರೆಗೆ ಈ ಸಂತೆ ರೈತರ ಸಂತೆ, ರೈತರಿಗೆ ಬೇಕಾಗುವಂಥ ಎತ್ತುಗಳು ಸಿಗುವಂಥ ಸಂತೆ ಅಂತಲೇ ಈ ಮಳಖೇಡ ದನಗಳ ಸಂತೆ ಅಂತಲೇ ಹೇಳ್ಬೋದು. ಈ ಮಾಹಿತಿ ತಮಗೆ ಇಷ್ಟ ಆದ್ರೆ ಲೈಕ್ ಕೊಡೋದು, ಕಮೆಂಟ್ ಮಾಡೋದು, ಶೇರ್ ಮಾಡೋದು ಮರಿಬೇಡ್ರಿ. ಯಾಕಪ್ಪ ಅಂದ್ರೆ ನಂದು ರೈತರ ಚಾನಲ್ಲು, ರೈತರಿಗೆ ವಿಶೇಷ ವಿಶೇಷ ಕೊಡ್ತಾ ಇರ್ತೀನಿ. ಆ ಉದ್ದೇಶದಿಂದ ಯಾವುದೇ ಕಾರಣಕ್ಕೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇರೋರು ಸಬ್ಸ್ಕ್ರೈಬ್ ಆಗಿ ಮತ್ತು ಲೈಕ್ ಕೊಡೋದಾಗಲಿ ಕಮೆಂಟ್ ಮಾಡೋದಾಗಲಿ ಮರಿಬೇಡ್ರಂತ ಅಂತಂದು ನಾನು ಮತ್ತೊಮ್ಮೆ ಮತ್ತೊಮ್ಮೆ ತಮ್ಮಲ್ಲಿ ವಿನಂತಿ ಮಾಡ್ಕೊತೀನಿ. ಈ ನಮ್ಮ ಮಳಖೇಡ ದನಗಳ ಸಂತೆ ಮಾಹಿತಿ ತಮಗೆ ಇಷ್ಟ ಆದರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದ.